ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದ್ವಿತೀಯ PUCಯ ವಿದ್ಯಾರ್ಥಿಗಳೇ, 23-24ನೇ ಸಾಲಿನ ವಾರ್ಷಿಕ ಪರೀಕ್ಷೆಗಳು ಸಮೀಪಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಪತ್ರಲೇಖನದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಯಾವುದೆಲ್ಲ ಪತ್ರಗಳು ಬರಬಹುದು ಅನ್ನುವುದನ್ನು ನಾವೀಗ ಗಮನಿಸ್ತಾ ಹೋಗೋಣ. ಪರೀಕ್ಷೆಯಲ್ಲಿ 4 ಅಂಕಗಳಿಗೆ ಪತ್ರಲೇಖನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇರ್ತದೆ. ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರವನ್ನು ನೀಡಿ ಎರಡರಲ್ಲಿ ಯಾವುದಾದರೂ ಒಂದು ಪತ್ರವನ್ನು ರಚಿಸುವ ಹಾಗೆ ಕೇಳಲಾಗುವುದು. ಸುಲಭವಾಗಿ ಅಂಕ ಗಳಿಸಲು ಸಾಧ್ಯವಾಗುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಇದರ ಬಗ್ಗೆ ಈಗಾಗಲೇ ನಿಮ್ಮ ಉಪನ್ಯಾಸಕರು ಹೇಳಿರ್ಬೋದು. ನಾವೀಗ ಈ ವ್ಯಾವಹಾರಿಕ ಪತ್ರವಾಗಲಿ ವೈಯಕ್ತಿಕ ಪತ್ರವಾಗಲಿ ಪತ್ರದ ಪ್ರಾರಂಭ, ಸಂಬೋಧನಾ, ವಿಷಯ ವಿವರಣೆ, ಅಂತ್ಯ ಈ ಅಂಶಗಳಲ್ಲಿ ಇರುವಂಥ ವ್ಯತ್ಯಾಸಗಳನ್ನು ನಾವು ಈ ಪತ್ರವನ್ನು ಬರೆಯುವುದಕ್ಕೆ ಮೊದಲು ನಾವೀಗ ಅರಿತುಕೊಳ್ಬೇಕು. ಮೊದಲಿಗೆ ಪತ್ರದ ಪ್ರಾರಂಭ. ಪತ್ರದ ಪ್ರಾರಂಭದಲ್ಲಿ ಬರೆಯುತ್ತಿರುವ ದಿನಾಂಕ ಮತ್ತು ವಿಳಾಸಗಳನ್ನು ಬರೆಯಬೇಕು. ದಿನಾಂಕವನ್ನು ಬಲಭಾಗದ ಮೇಲ್ತುದಿಯಲ್ಲಿ ಬರೆಯುವ ಕ್ರಮವಿದೆಯಾದರೂ ಈಗೀಗ ವ್ಯಾವಹಾರಿಕ ಪತ್ರಗಳಲ್ಲಿ ದಿನಾಂಕ ಮತ್ತು ವಿಳಾಸಗಳನ್ನು ಎಡಭಾಗದಲ್ಲಿಯೇ ಬರೆಯುವಂತಹ ಕ್ರಮ ರೂಢಿಗೊಳ್ತಾ ಇದೆ. ವಿಳಾಸಗಳಲ್ಲಿ ಯಾರಿಗೆ, ಯಾರಿಂದ ಎಂಬವುಗಳನ್ನು ಬರೆಯುವಾಗ ಗೆ, ಇಂದ ಮುಂತಾದವುಗಳನ್ನು ಬಳಸಲಾಗ್ತಾ ಇದೆ. ಇನ್ನು ಈ ನಿಮ್ಮ ವಿಭಕ್ತಿ ಪ್ರತ್ಯಯಗಳನ್ನು ಕಲಿಯುವಾಗ ನಾವು ವಿಭಕ್ತಿ ಪ್ರತ್ಯಯಗಳು ಸ್ವತಂತ್ರವಾಗಿ ಅರ್ಥವುಳ್ಳವಲ್ಲ ಎಂಬುದನ್ನು ಗಮನಿಸಿರ್ತೇವೆ. ಹಾಗಿದ್ದಲ್ಲಿ ಗೆ ಎಂಬ ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನು, ಇಂದ ಎಂಬ ತೃತೀಯ ವಿಭಕ್ತಿ ಪ್ರತ್ಯಯವನ್ನು ಇಲ್ಲಿ ಬಳಸುವುದು ಏಕೆ? ಈ ಗೊಂದಲವನ್ನು ನಿವಾರಿಸಿಕೊಂಡು ಗೆ ಎಂಬುದರ ಬದಲಿಗೆ ಇವರಿಗೆ ಎಂಬುದನ್ನು ಹೊರವಿಳಾಸಕ್ಕೂ, ಇಂದ ಎಂಬುದರ ಬದಲಿಗೆ ಇವರಿಂದ ಎಂಬುದನ್ನು ಒಳವಿಳಾಸಕ್ಕೂ ಬಳಸಿ ಬರೆಯುವುದು ಅರ್ಥಪೂರ್ಣ. ಒಳ ಸ್ವವಿಳಾಸ ಬರೆಯುವಾಗ ವೈಯಕ್ತಿಕ ಪತ್ರದಲ್ಲಿ ದಿನಾಂಕದ ಕೆಳಗೂ ಹೊರವಿಳಾಸವನ್ನು ಪತ್ರದ ಕೊನೆಗೆ ಎಡಭಾಗದಲ್ಲೂ ಬರೆಯುವ ಕ್ರಮವಿದೆ. ಹೆಸರು, ಮನೆ ಸಂಖ್ಯೆ, ಬೀದಿ, ತಿರುವು, ಬಡಾವಣೆ, ಊರು, ಜಿಲ್ಲೆ, ಪಿನ್ಕೋಡ್ ಇತ್ಯಾದಿಗಳನ್ನು ಒಳಗೊಂಡ ವಿಳಾಸಗಳು ಪತ್ರ ರವಾನಿಸುವವರಿಗೆ ವೇದ್ಯವಾಗುವಂತಿರುವುದು ಅವಶ್ಯಕ.
ಒಂದು ವಿದ್ಯಾರ್ಥಿಗಳೇ, ಇಲ್ಲಿ ಒಂದನ್ನು ನೀವು ಗಮನಿಸಿ. ಈ ಸಲದಿಂದ ಅಂದರೆ 23-24ನೇ ಸಾಲಿನಿಂದ ನಿಮ್ಮ ಹೆಸರನ್ನು ಬರೆಯಲಿಕ್ಕೆ ಇಲ್ಲ, ಅ ಬ ಕ. ಹಾಗೆ ಊರಿನ ಹೆಸರನ್ನು ಕೂಡ ಅಥವಾ ಜಿಲ್ಲೆಯ ಹೆಸರನ್ನು ಕೂಡ ನೀವು ಸೂಚಿಸಲಿಕ್ಕೆ ಇಲ್ಲ. ಅಲ್ಲಿ ಕ ಚ ಟ ತ ಪ. ಹೀಗೆ ಊರಿನ ಹೆಸರನ್ನು ಬರೆಯಲಿಕ್ಕಿಲ್ಲ ಅನ್ನೋದನ್ನು, ಊರಿನ ಹೆಸರು ಮತ್ತು ನಿಮ್ಮ ಹೆಸರು ಇದನ್ನು ಬರೆಯಲಿಕ್ಕಿಲ್ಲ ಈ ಸಲದ ಪರೀಕ್ಷೆಯಲ್ಲಿ. ಹಾಗಾಗಿ ಇದನ್ನು ಗಮನದಲ್ಲಿ ಇರಿಸಿಕೊಳ್ಳಿ. ಇನ್ನು ಎರಡನೇದು ಸಂಬೋಧನೆ. ವೈಯಕ್ತಿಕ ಪತ್ರದಲ್ಲಾದರೆ ವ್ಯಾವಹಾರಿಕ ಪತ್ರದಲ್ಲಿ ಬರೆಯುವಂತೆ ಮಾನ್ಯರೇ, ವಿಷಯ ಮುಂತಾದವುಗಳನ್ನು ಬರೆಯುವುದು ಅನಗತ್ಯ. ಯಾವುದರಲ್ಲಿ? ವೈಯಕ್ತಿಕ ಪತ್ರದಲ್ಲಿ. ವೈಯಕ್ತಿಕ ಪತ್ರದಲ್ಲಿ ಹಿರಿಯರಿಗೆ, ತಂದೆ ತಾಯಿಯರಿಗೆ, ಸಮವಯಸ್ಕರಿಗೆ, ಕಿರಿಯರಿಗೆ ಬರೆಯುವಾಗ ಬಳಸುವ ಸಂಬೋಧನೆಯ ಬಗ್ಗೆ ಎಚ್ಚರ ವಹಿಸಬೇಕು. ವ್ಯಾವಹಾರಿಕ ಪತ್ರದಲ್ಲಿಯೂ ವ್ಯವಹಾರಕ್ಕೆ ಭಂಗ ಒದಗದ ಗೌರವಪೂರ್ವಕ ಸಂಬೋಧನೆ ಇರಬೇಕು. ವ್ಯಾವಹಾರಿಕ ಪತ್ರದಲ್ಲಿ ವಿಷಯವನ್ನು ಆದಷ್ಟು ಸರಳ, ಸಂಕ್ಷೇಪವಾಗಿ ಕಾಣಿಸುವಂತಹ ಪ್ರಯತ್ನ ಮಾಡಬೇಕು. ಇನ್ನು ಮೂರನೇದಾಗಿ ವಿಷಯ ವಿವರಣೆ. ಇದು ಪತ್ರದ ಅತಿ ಮುಖ್ಯವಾದಂಥ ಭಾಗ. ಪತ್ರದ ಒಡಲು ಅನ್ನುವಂಥದ್ದು, ಪತ್ರದ ಶರೀರ ಅನ್ನುವಂಥದ್ದು ಕೂಡ ಇದಕ್ಕೆ ಹೇಳ್ತಾರೆ. ಪತ್ರ ಬರೆಯುತ್ತಿರುವ ಉದ್ದೇಶ ಏನಾಗಿದೆ, ಏನು ಬೇಕು ಇತ್ಯಾದಿ ವಿವರಗಳನ್ನು ಸ್ಪಷ್ಟವಾಗಿ ಅರ್ಥವಾಗುವಂತೆ ಬರೆಯಬೇಕು. ಪತ್ರವನ್ನು ಓದುವವರಿಗೆ ಬರೆದವರ ಮನದ ಅಭಿಪ್ರಾಯ ಸರಿಯಾಗಿ ತಿಳಿಯುವಂತಿರಬೇಕು. ವಾಕ್ಯಗಳಲ್ಲಿ ಗೊಂದಲಕ್ಕೆ ಅವಕಾಶವಿರಬಾರದು. ಇನ್ನು ನಾಲ್ಕನೇದು ಪತ್ರದ ಅಂತ್ಯ. ವಿಷಯ ವಿವರಣೆಯಾದ ಮೇಲೆ ಪತ್ರದ ಮುಕ್ತಾಯದಲ್ಲೂ ಸಂಬೋಧನೆಯಂತೆಯೇ ಗೌರವಪೂರ್ವಕವಾದ ಒಕ್ಕಣೆಗಳಿರಬೇಕು. ಪತ್ರದ ಕೊನೆಯಲ್ಲಿ ಸಹಿ ಇರಬೇಕು. ಇನ್ನು ಅಂಕಗಳನ್ನು ಯಾವ ರೀತಿ ನೀವು ಬರೆದಂತಹ ಪತ್ರಗಳಿಗೆ ಅಂಕವನ್ನು ಹೇಗೆ ಹಂಚುತ್ತಾರೆ ಅನ್ನೋದನ್ನು ಕೂಡ ಗಮನವಿಟ್ಟು ಕೇಳಿಕೊಳ್ಳಿ. ಅಂಕಗಳನ್ನು ದಿನಾಂಕ, ವಿಳಾಸ, ಪತ್ರದ ಒಡಲು, ಪತ್ರದ ಅಂತ್ಯ ಎಲ್ಲ ಭಾಗಗಳಿಗೂ ಕೂಡ ಹಂಚಲಾಗಿರುತ್ತದೆ.
ವಿಳಾಸದಲ್ಲಿ ಅದೇ ಮೊದಲೇ ಹೇಳಿದ ಹಾಗೆ ನಾನು ಹೆಸರನ್ನು ಬರೆಯಬೇಕೋ ಬೇಡವೋ ಅನ್ನುವಂಥದ್ದು ಮೊದಲು ಗೊಂದಲ ಇತ್ತು. ಆದರೆ ನಿಜವಾಗಿ ಈ ಸಲದಿಂದ ಆ ಪತ್ರದಲ್ಲಿ ಹೆಸರನ್ನು ಬರೆಯಲಿಕ್ಕೆ ಇಲ್ಲ ಅನ್ನುವಂಥದ್ದನ್ನು ಪ್ರಶ್ನೆ ಪತ್ರಿಕೆಯಲ್ಲೇ ಸ್ಪಷ್ಟವಾಗಿ ಈ ಮೊದಲೇ ತಿಳಿಸಿರ್ತಾರೆ. ಹಾಗಾಗಿ ಅನಗತ್ಯ ಗೊಂದಲವನ್ನು ಮಾಡಿಕೊಳ್ಬೇಡಿ. ಆ ಬ ಕ ಅಥವಾ ಕೆಲವೊಮ್ಮೆ ನಿಮ್ಮ ಹೆಸರನ್ನು ಬರೀಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಕೆಲವೊಮ್ಮೆ ನಿಮಗೆ ಅಭ್ಯಾಸ ಆಗಿದೆ ಅಂತ ಇಟ್ಕೊಂಡ್ರೆ ನಿಮ್ಮ ಹೆಸರನ್ನು ಬರೆಯೋದು ಬೇಡ, ಇನ್ಯಾರದ್ದೋ ಹೆಸರನ್ನು ಬರೆಯಿರಿ. ನಿಮ್ಮ ಜಿಲ್ಲೆ, ನಿಮ್ಮ ಊರಿನ ಹೆಸರನ್ನು ಬರೆಯುವಂತಹ ಅಗತ್ಯ ಇಲ್ಲ. ಹಾಗೆ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷೆಗೆ ಯಾವುದೆಲ್ಲ ಪ್ರಶ್ನೆಗಳು ಬರುತ್ತವೆ, ಪತ್ರಗಳು ಬರುತ್ತವೆ, ವೈಯಕ್ತಿಕವಾಗಿ ಮತ್ತು ವ್ಯಾವಹಾರಿಕವಾಗಿ ಯಾವುದೆಲ್ಲ ಪತ್ರಗಳು ಬರುತ್ತವೆ ಅನ್ನೋದನ್ನು ನೋಡಿಕೊಳ್ಳಿ. ಇದಕ್ಕೆ ನೀವು ತಯಾರಿಯನ್ನು ನಡೆಸಿ. ಮೊದಲನೆಯದು ವೈಯಕ್ತಿಕ ಪತ್ರಲೇಖನ. ಒಂದನೇದು ನೋಡಿ, ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ಕೋರಿ ತಂದೆ ತಾಯಿ ಅಥವಾ ಪೋಷಕರಿಗೆ ಪತ್ರ ಬರೆಯಿರಿ. ಎರಡನೇದು, ಪರೀಕ್ಷಾ ಸಿದ್ಧತೆಯನ್ನು ತಿಳಿಸಿ ಪೋಷಕರಿಗೆ ಅಥವಾ ಗೆಳೆಯರಿಗೆ ಪತ್ರ ಬರೆಯಿರಿ. ಮೂರನೇದು, ನೀವು ಮೆಚ್ಚಿದ ಪುಸ್ತಕ ಅಥವಾ ವ್ಯಕ್ತಿಗಳನ್ನು ಕುರಿತು ಸ್ನೇಹಿತರಿಗೆ ಪತ್ರ ಬರೆಯಿರಿ. ಇನ್ನು ನಾಲ್ಕನೇದು, ಕಾಲೇಜಿನ ವಾರ್ಷಿಕೋತ್ಸವ ಅಥವಾ ಕ್ರೀಡಾ ಚಟುವಟಿಕೆಗಳನ್ನು ವಿವರಿಸಿ ಸ್ನೇಹಿತರಿಗೆ ಅಥವಾ ಸಂಬಂಧಿಕರಿಗೆ ಪತ್ರ ಬರೆಯಿರಿ. ಇನ್ನು ಐದನೆಯ ಪತ್ರ, ಕಾಲೇಜಿನಲ್ಲಿ ನಡೆದ ರಾಷ್ಟ್ರೀಯ ಅಥವಾ ನಾಡ ಹಬ್ಬಗಳ ವಿವರ ನೀಡಿ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆಯಿರಿ. ಆರನೇ ಪತ್ರ, ತಾವು ಮಾಡಿರುವ ಪ್ರವಾಸದ ಅನುಭವವನ್ನು ತಿಳಿಸಿ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆಯಿರಿ. ಏಳನೇದು, ನಿಮ್ಮ ಊರಿನಲ್ಲಿ ನಡೆಯುವ ಜಾತ್ರೆ ಸಮ್ಮೇಳನಗಳಿಗೆ ಇಷ್ಟಮಿತ್ರರನ್ನು ಆಹ್ವಾನಿಸಿ ಪತ್ರ ಬರೆಯಿರಿ. ನೀವೀಗ ವೈಯಕ್ತಿಕ ಪತ್ರಲೇಖನವನ್ನು ಬರೆಯುವುದು ಅಂತ ಇದ್ದರೆ ಇವಿಷ್ಟಕ್ಕೆ ರೆಡಿ ಮಾಡಿಕೊಳ್ಳಿ. ಅಥವಾ ನಾನು ವ್ಯಾವಹಾರಿಕ ಪತ್ರವನ್ನೇ ಬರೆಯುತ್ತೇನೆ ಅಂತ ಇದ್ದರೆ ಈ ವಿಷಯಗಳಿಗೆ ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಮೊದಲನೆಯದು, ವಿದ್ಯುತ್ ಶಕ್ತಿಯ ಸಮರ್ಪಕ ಸರಬರಾಜನ್ನು ಕೋರಿ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಒಂದು ಪತ್ರವನ್ನು ಬರೆಯಿರಿ. ಎರಡನೇದು, ವರ್ಗಾವಣೆ ಪ್ರಮಾಣಪತ್ರ ಮತ್ತು ಅಂಕಪಟ್ಟಿಯನ್ನು ಕೋರಿ ಕಾಲೇಜಿನ ಪ್ರಾಚಾರ್ಯರಿಗೆ ಪತ್ರ ಬರೆಯಿರಿ. ಮೂರನೇದು, 4 ದಿನಗಳ ರಜೆ ಕೋರಿ ನಿಮ್ಮ ತರಗತಿ ಉಪನ್ಯಾಸಕರಿಗೆ ಪತ್ರ ಬರೆಯಿರಿ. ನಾಲ್ಕನೆಯ ಪತ್ರ, ಬ್ಯಾಂಕಿನಲ್ಲಿ ಉಳಿತಾಯ ಖಾತೆ ತೆರೆಯಲು ಕೋರಿ ಸಂಬಂಧಪಟ್ಟ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಪತ್ರ ಬರೆಯಿರಿ. ಐದನೇದು, ಶೈಕ್ಷಣಿಕ ಸಾಲ ಸೌಲಭ್ಯವನ್ನು ಕೋರಿ ಸಂಬಂಧಪಟ್ಟ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಪತ್ರ ಬರೆಯಿರಿ. ಆರನೇ ಪ್ರಶ್ನೆ, ನಿಮ್ಮ ಊರಿನ ರಸ್ತೆ ದುರಸ್ತಿ, ಸೂಕ್ತ ಬಸ್ ಸಂಪರ್ಕ ವ್ಯವಸ್ಥೆಯನ್ನು ಕೋರಿ ಸಂಬಂಧಪಟ್ಟ ಇಲಾಖಾ ಮುಖ್ಯಸ್ಥರಿಗೆ ಪತ್ರ ಬರೆಯಿರಿ. ಇನ್ನು ಏಳನೇದು, ನಿಮ್ಮ ಮೆಚ್ಚಿನ ಪುಸ್ತಕಗಳನ್ನು ಅಂಚೆ ಮೂಲಕ ತರಿಸಿಕೊಳ್ಳಲು ಯಾವುದಾದರೂ ಪುಸ್ತಕಾಲಯಕ್ಕೆ ಒಂದು ಪತ್ರವನ್ನು ಬರೆಯಿರಿ. ಇನ್ನು ಯಾವುದೆಲ್ಲ ಪತ್ರಗಳು ಬರಬಹುದು, ಇದರ ಬಗ್ಗೆ ನಿಮ್ಮ ಪಲ್ಲವ ಪುಸ್ತಕ, ಕನ್ನಡ ಭಾಷಾ ಅಭ್ಯಾಸ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಲವು ಪತ್ರಗಳನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಗಮನಿಸಿಕೊಳ್ಳಿ. ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡುವಂತೆ ಕೋರಿ ಸಂಬಂಧಿಸಿದ ಇಲಾಖಾ ಮುಖ್ಯಸ್ಥರಿಗೆ ಪತ್ರ ಬರೆಯಿರಿ. ದಿನಾಂಕವನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಇಷ್ಟ ಬಂದಂತಹ ದಿನಾಂಕ, ಇಲ್ಲೇ ಬರೆದಂತಹ ದಿನಾಂಕ ಹಾಕಬೇಕಾಗಿಲ್ಲ. ನಿಮಗೆ ಪತ್ರ ಯಾವುದು ಪರೀಕ್ಷೆ ಬರೆಯುವಂತಹ ಯಾವ ದಿನ ಇದೆ ಆ ದಿನಾಂಕವನ್ನು ಕೂಡ ಹಾಕ್ಬೋದು. ಇವರಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು, ವಿದ್ಯುತ್ ಸರಬರಾಜು ನಿಗಮ ನಿಯಮಿತ, ಬೆಂಗಳೂರು ಉತ್ತರ ವಿಭಾಗ, ಬೆಂಗಳೂರು, ಅನಂತರ ಪಿನ್ ಕೋಡ್. ಇವರಿಂದ ಆಬಾಕ ನಂಬರ್ 23, ಅನನ್ಯ ನಿಲಯ, ಸದಾಶಿವನಗರ, ಬೆಂಗಳೂರು 560058 ಅಥವಾ ಬೇರೆ ಪಿನ್ ಕೋಡ್ ಹಾಕ್ಬೋದು. ಇನ್ನು ಬರೆಯುವಂಥದ್ದು ನೋಡಿ. ಮಾನ್ಯರೇ, ವಿಷಯ ಸಮರ್ಪಕ ವಿದ್ಯುತ್ ಪೂರೈಕೆ ಕೋರಿ. ಇನ್ನು ಕೆಳಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ನಮ್ಮ ಬಡಾವಣೆಯಲ್ಲಿ ವಿದ್ಯುತ್ ಪೂರೈಕೆಯು ಸಮರ್ಪಕವಾಗಿಲ್ಲ. ಪದೇ ಪದೇ ವಿದ್ಯುತ್ ಕಡಿತದ ಅಡಚಣೆಯಿಂದಾಗಿ ವ್ಯಾಸಂಗಕ್ಕೆ ಬಹಳ ತೊಂದರೆಯಾಗಿದೆ. ಪರೀಕ್ಷಾ ಸಮಯವಾದುದರಿಂದ ರಾತ್ರಿಯ ವೇಳೆ ಅಧ್ಯಯನ ಮಾಡಲು ವಿದ್ಯುತ್ ಬಹಳ ಮುಖ್ಯ. ನಮಗೆ ವಿದ್ಯುತ್ನ ತೀವ್ರ ಅಭಾವವಾಗಿ ಕತ್ತಲ ಭಾಗ್ಯದಿಂದ ತತ್ತರಿಸುವಂತಾಗಿದೆ. ದಯವಿಟ್ಟು ಈ ಅವ್ಯವಸ್ಥೆಯನ್ನು ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಅನಂತರ ಕೆಳಗಡೆ ವಂದನೆಗಳೊಂದಿಗೆ ಎಡಭಾಗದಲ್ಲಿ, ಬಲಭಾಗದಲ್ಲಿ ತಮ್ಮ ವಿಶ್ವಾಸಿ ಸಹಿ, ಆಬಾಕ ಬ್ರ್ಯಾಕೆಟಲ್ಲಿ ಹಲವರ ಸಹಿ ಇದೆ. ಅನಂತರ ಇನ್ನೊಂದು ಪತ್ರ, ಯಾವುದಾದರೂ ಒಂದನ್ನು ಕುರಿತು ಬರೆಯಿರಿ. ಬ್ಯಾಂಕಿನಲ್ಲಿ ನಿಮ್ಮ ಉಳಿತಾಯ ಖಾತೆಯ ಅಕೌಂಟ್ ತೆರೆಯಲು ವ್ಯವಸ್ಥಾಪಕರಿಗೆ ಒಂದು ಪತ್ರ ಬರೆಯಿರಿ. ಈ ಕಡೆ ತಾರೀಕು, ದಿನಾಂಕ ಮೇ 2, 2022. ಇವರಿಗೆ ವ್ಯವಸ್ಥಾಪಕರು, ವಿಜಯ ಬ್ಯಾಂಕು, ಯಾವ ಬ್ಯಾಂಕಿನ ಹೆಸರು ಕೂಡ ಹಾಕ್ಬೋದು, SRS ರಸ್ತೆ, ಪೀಣ್ಯ, ಬೆಂಗಳೂರು 560058 ಇಂದ ಇವರಿಂದ ಅ ಬ ಕ, ಸುಧಾಮನಗರ, ದಾಸರಹಳ್ಳಿ, ಬೆಂಗಳೂರು. ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ, ಆದರೆ ನೀವು XXX ಕೂಡ ಹಾಕ್ಬೋದು ಅಥವಾ ಬೇರೆ ಕಾಚಾಟ ತಾಪ ಹಾಗೆಲ್ಲ ಹಾಕ್ಬೋದು. ಮಾನ್ಯರೇ, ಆದ ನಂತರ ಒಂದು ಕೊಮ ಇರ್ತದೆ, ವಿಷಯ ಎರಡು ಡಾಟ್ ಇರ್ತದೆ, ಗೊತ್ತಿರ್ತದೆ ನಿಮಗೆ ಇದೆಲ್ಲ. ಬ್ಯಾಂಕಿನಲ್ಲಿ ಉಳಿತಾಯ ಖಾತೆ ತೆರೆಯುವ ಬಗ್ಗೆ. ಪತ್ರದ ಒಡಲು ಏನಿದೆ ನೋಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲೆ ಕಾಣಿಸಿದ ವಿಳಾಸದಲ್ಲಿ ವಾಸವಾಗಿರುವ ನಾನು ತಮ್ಮ ಬ್ಯಾಂಕಿನ ಶಾಖೆಯಲ್ಲಿ ಉಳಿತಾಯ ಖಾತೆಯನ್ನು ತೆರೆಯಲು ಇಚ್ಛಿಸುತ್ತೇನೆ. ನನ್ನ ಹಣಕಾಸಿನ ವ್ಯವಹಾರಗಳು ಹೆಚ್ಚಾಗುತ್ತಿರುವುದರಿಂದ ಅದನ್ನು ಬ್ಯಾಂಕಿನಲ್ಲಿ ಇಡುವ ಮೂಲಕ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾಗಿದೆ. ಹಾಗಾಗಿ ನಿಗದಿತ ಅರ್ಜಿ ನಮೂನೆಯೊಂದಿಗೆ ಅಗತ್ಯ ದಾಖಲಾತಿಗಳನ್ನು ಸಲ್ಲಿಸಿರುತ್ತೇನೆ. ತಾವು ಅವುಗಳನ್ನು ಪರಿಶೀಲಿಸಿ ನನ್ನ ಉಳಿತಾಯ ಖಾತೆ ತೆರೆದು ಅನುಕೂಲ ಮಾಡಿಕೊಡಬೇಕೆಂದು ಕೋರುತ್ತೇನೆ. ಫುಲ್ ಸ್ಟಾಪ್ ಇದೆ. ಆರಂಭಿಕ ಠೇವಣಿಯ ಮೊತ್ತವನ್ನು ಚಲನ್ ಮೂಲಕ ಪಾವತಿಸಿರುತ್ತೇನೆ. ಕೆಳಗಡೆ ವಂದನೆಗಳೊಂದಿಗೆ ಒಂದು ಕೊಮ ಇದೆ. ತಮ್ಮ ವಿಶ್ವಾಸಿ ಆಬಾಕ. ಅನಂತರ ಇನ್ನೊಂದು, ಪುಸ್ತಕಗಳನ್ನು ಅಂಚೆಯ ಮೂಲಕ ಕಳುಹಿಸುವಂತೆ ಒಂದು ಪತ್ರ ಬರೆಯಿರಿ, ಪುಸ್ತಕಾಲಯಕ್ಕೆ ಪತ್ರ ಬರೆಯಿರಿ. ಇಲ್ಲಿ ದಿನಾಂಕ, ಅನಂತರ ಗೆ ಇವರಿಗೆ ವ್ಯವಸ್ಥಾಪಕರು, ಸ್ವಪ್ನ ಪ್ರಕಾಶನ ಮತ್ತು ಪುಸ್ತಕ ಮಳಿಗೆ, ಗಾಂಧಿನಗರ, ಬೆಂಗಳೂರು. ಇವರಿಂದ ಆಬಾಕ, ಮನೆ ನಂಬರ್ 63, ಬೆಳಕು, ನಾಗರಬಾವಿ 2ನೇ ಹಂತ, ಬೆಂಗಳೂರು 560072. ಇದೇ ಬರಿಬೇಕಂತಿಲ್ಲ, ಮೊದಲೇ ಹೇಳಿದ್ದೇನೆ ವಿಳಾಸ, ನಿಮ್ಮದೇ ವಿಳಾಸವನ್ನು ರೆಡಿಯಾಗಿ ಇಟ್ಟುಕೊಳ್ಳಿ. ಮಾನ್ಯರೇ, ಒಂದು ಕೊಮ, ವಿಷಯ ಅಂಚೆ ಮೂಲಕ ಪುಸ್ತಕಗಳನ್ನು ಪಡೆಯುವ ಬಗ್ಗೆ. ತಮ್ಮಲ್ಲಿ ಈ ಕೆಳಕಂಡ ಪುಸ್ತಕಗಳಲ್ಲಿ ಅವುಗಳ ಒಂದೊಂದು ಪ್ರತಿಯನ್ನು ಮೇಲಿರುವ ನನ್ನ ವಿಳಾಸಕ್ಕೆ VPP ಮೂಲಕ ಕಳುಹಿಸಿಕೊಟ್ಟಲ್ಲಿ ನಾನು ಅವುಗಳ ಹಣವನ್ನು ಸಲ್ಲಿಸಿ ಪಡೆದುಕೊಳ್ಳುತ್ತೇನೆ. ಈಗ ಯಾವ ಪುಸ್ತಕ ಬೇಕು ಅನ್ನುವಂಥದ್ದು ಒಂದು ಲಿಸ್ಟ್ ಮಾಡಬೇಕು ನೀವು. ವಚನ ಭಾರತ, ಹೊಸಗನ್ನಡ ವ್ಯಾಕರಣ, ಬದುಕಲು ಕಲಿಯಿರಿ ಭಾಗ 1, 2, 3, ಪುರಾಣ ಭಾರತ ಕೋಶ, ಅಥವಾ ಇನ್ನೂ ಕೂಡ ಬರಿಬೋದು. ನಿಮಗೆ ಯಾವ ಪುಸ್ತಕ ಇಷ್ಟ ಆಗ್ತದೋ, ಯಾವ ಪುಸ್ತಕದ ಹೆಸರು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವೋ ಆ ಪುಸ್ತಕದ ಹೆಸರನ್ನು ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ, ಸಹಿ ಆಬಾಕ. ಇನ್ನು ಈಗ ಕೊಟ್ಟದ್ದು ಯಾವುದು? ವ್ಯಾವಹಾರಿಕ ಪತ್ರಗಳು. ಈಗ ನಾನು ಹೇಳ್ತಾ ಇರುವಂಥದ್ದು ವೈಯಕ್ತಿಕ ಪತ್ರಗಳು, ಪರ್ಸನಲ್ ಲೆಟರ್. ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ. ನಿಮ್ಮ ಭವಿಷ್ಯದ ಬಗೆಗಿನ ಕನಸನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವ ಬಗ್ಗೆ ಒಂದು ಪತ್ರ ಬರೆಯಿರಿ. ಇಲ್ಲಿ ದಿನಾಂಕ ಎಡಭಾಗದಲ್ಲಿ ಕೊಟ್ಟಿದ್ದಾರೆ, ಬರೆದ್ರೆ ಏನು ಮಿಸ್ಟೇಕ್ ಆಗುವುದಿಲ್ಲ, ಅಂಕಗಳನ್ನೇನು ಕಡಿತಗೊಳಿಸುವುದಿಲ್ಲ. ಆಬಾಕ, ದ್ವಿತೀಯ PUC, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪೀಣ್ಯ, ಬೆಂಗಳೂರು 560048. ಇಲ್ಲಿ ರಿಂದ ರಿಗೆ ಬರೀಲಿಕ್ಕಿಲ್ಲ, ನಿಮಗೆ ಗೊತ್ತಿದೆ. ಪರ್ಸನಲ್ ಲೆಟರ್ ವೈಯಕ್ತಿಕ ಪತ್ರಲೇಖನದಲ್ಲಿ ರಿಂದ ರಿಗೆ ಬರುವುದಿಲ್ಲ.
ಇಲ್ಲಿ ಬರೀತಾರೆ ನೋಡಿ, ಮೊದಲಿಗೆ ನೀವು ಕ್ಷೇಮ ಸಮಾಚಾರವನ್ನು ವಿವರಿಸಬೇಕು, ವಿಚಾರಿಸಬೇಕು. ಎಲ್ಲಿ ನಾನು ಕ್ಷೇಮ, ಅಲ್ಲಿ ನೀವು ಕ್ಷೇಮವೆಂದು ಭಾವಿಸಿದ್ದೇನೆ ಮತ್ತು ಕ್ಷೇಮದ ಬಗೆಗಿನ ಪತ್ರಕ್ಕೆ ಕಾಯುತ್ತಿರುತ್ತೇನೆ. ಈಗ ಪತ್ರ ಬರೆಯುತ್ತಿರುವುದೇನೆಂದರೆ, ನನ್ನ ಭವಿಷ್ಯದಲ್ಲಿ ಹಲವಾರು ಕನಸುಗಳನ್ನು ಕಂಡಿದ್ದೇನೆ. ಅವುಗಳೆಂದರೆ, ನಾನು ಮುಂದೆ ಶಿಕ್ಷಣ ಮುಗಿದ ನಂತರ ಶಿಕ್ಷಕನಾಗುತ್ತೇನೆ ಎಂದು ಮತ್ತು ಅದನ್ನು ಪಡೆಯುವವರೆಗೂ ನಾನು ಶ್ರಮ ಪಡುತ್ತೇನೆ. ಇಲ್ಲಿ ಶಿಕ್ಷಕ ಅಂತ ಬಂದಿದೆ. ನಿಮ್ಮ ಭವಿಷ್ಯದ ಕನಸು ಏನಿದೆ ಅದನ್ನು ಬರೀಬೋದು. ಅದಕ್ಕೆ ಉತ್ತಮ ಅಭ್ಯಾಸವು ನಡೆಯುತ್ತಿದೆ. ಕಲುಷಿತಗೊಳ್ಳುತ್ತಿರುವ ಸಾಮಾಜಿಕ ವಾತಾವರಣ, ಕುಸಿಯುತ್ತಿರುವ ರಾಷ್ಟ್ರೀಯ ಮೌಲ್ಯಗಳನ್ನು ಮರುಸ್ಥಾಪಿಸಲು ಯುವ ಪೀಳಿಗೆಯನ್ನು ಸರಿಯಾದ ದಾರಿಯಲ್ಲಿ ಸಾಗುವಂತೆ ಮಾರ್ಗದರ್ಶನ ಮಾಡಲು ಉತ್ತಮ ಶಿಕ್ಷಕರ ಅಗತ್ಯ ಇಂದು ದೇಶಕ್ಕಿದೆ. ಅಂತಹ ಆದರ್ಶ ಶಿಕ್ಷಕನಾಗುವ ಕನಸು ನನ್ನದು. ಮೌಲ್ಯಗಳನ್ನು ಬಿತ್ತುತ್ತಾ ಮುಂದಿನ ಭವ್ಯ ಭಾರತದ ಪ್ರಜೆಗಳಾಗುವ ಇಂದಿನ ಮಕ್ಕಳಿಗೆ ಮಾದರಿ ಶಿಕ್ಷಕನಾಗಿ ಶಿಕ್ಷಕ ದೇಶದ ಜೀವನಾಡಿ ರಕ್ಷಕ ಎಂಬುದನ್ನು ಮಾಡಿ ತೋರಿಸಬೇಕಿದೆ. ಈ ಕನಸು ಸಾಕಾರಗೊಳ್ಳಲು ನಾನು ನನ್ನ ಗುರುವೃಂದದ ಸಹಾಯ ಮಾರ್ಗದರ್ಶನ ಪಡೆಯುತ್ತಿದ್ದೇನೆ. ಮುಂದಿನ ಪತ್ರದಲ್ಲಿ ನನ್ನ ಇನ್ನಷ್ಟು ಕನಸುಗಳನ್ನು ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ ಇಂತಿ ನಿನ್ನ ಗೆಳೆಯ ಆಬಾಕ. ಈಗ ಇಲ್ಲಿ ಹೊರ ವಿಳಾಸ ಬರೀಲೇಬೇಕು ಪೂರ್ತಿ ಅಂಕ ಸಿಗಬೇಕಾದ್ರೆ. ಯಾಕಂದರೆ ನೀವು ಪೋಸ್ಟ್ ಹಾಕುವಾಗ, ಅಂಚೆಯನ್ನು ವಿಲೇವಾರಿ ಮಾಡುವಾಗ ಪೋಸ್ಟ್ ಮ್ಯಾನಿಗೆ ಯಾರಿಗೆ ನೀವು ಪತ್ರವನ್ನು ಬರೆಯುತ್ತೀರೋ ಅವರ ವಿಳಾಸ ಇದ್ದರೆ ಮಾತ್ರ ಪೋಸ್ಟ್ ಮ್ಯಾನ್ ತಗೊಂಡು ಹೋಗಿ ಅಲ್ಲಿ ಕೊಡ್ತಾನೆ. ಹಾಗಾಗಿ ಇಲ್ಲಿ 4ಕ್ಕೆ 4 ಅಂಕಗಳು ಬೇಕು ಅಂತ ಇದ್ದರೆ ಹೊರ ವಿಳಾಸ ಬರೆಯಲೇಬೇಕು. ಒಂದು ಬಾಕ್ಸ್ ಮಾಡಿಕೊಂಡು ಹೊರ ವಿಳಾಸ ಬರೆಯಿರಿ. ಆಬಾಕ, ಅನನ್ಯ, 1ನೇ ಮುಖ್ಯ ರಸ್ತೆ, ಸದಾಶಿವನಗರ, ನೆಲಮಂಗಲ, ಬೆಂಗಳೂರು 562123. ಇನ್ನೊಂದು ಪತ್ರವನ್ನು ನೋಡುವ. ಪರೀಕ್ಷಾ ಸಿದ್ಧತೆಯನ್ನು ತಿಳಿಸಿ ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ. ದಿನಾಂಕ, ಅನಂತರ ವಿಳಾಸ. ಅನನ್ಯ ಕೆ, ದ್ವಿತೀಯ PUC, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪೀಣ್ಯ, ಬೆಂಗಳೂರು 560058. ತೀರ್ಥರೂಪರವರಿಗೆ. ಹಾಗೆ ನಿಮ್ಮ ಪಲ್ಲವ ಪುಸ್ತಕದಲ್ಲಿ ಯಾರು ಯಾರಿಗೆ ಹೇಗೆ ಬರಿಬೇಕು ಅನ್ನುವಂಥದ್ದನ್ನು ಕೂಡ ಕೊಟ್ಟಿದ್ದಾರೆ. ತಾಯಿಯಾದರೆ ಮಾತೃರೂಪ, ಹೀಗೆಲ್ಲ ಮಾತೃರೂಪರಿಗೆ, ಹೀಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಿದ್ದಾರೆ, ನೋಡಿಕೊಳ್ಳಿ. ನಿಮ್ಮ ಪ್ರೀತಿಯ ಮಗಳು ಮಾಡುವ ನಮಸ್ಕಾರಗಳು. ನಿಮ್ಮ ಆಶೀರ್ವಾದದಿಂದ ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ. ನಿಮ್ಮ ಹಾಗೂ ಅಮ್ಮನ ಯೋಗಕ್ಷೇಮದ ಬಗ್ಗೆ ಕೂಡಲೇ ಯೋಗಕ್ಷೇಮದ ಬಗ್ಗೆ ಈ ಪತ್ರ ತಲುಪಿದ ಕೂಡಲೇ ಪತ್ರ ಬರೆಯುತ್ತೀರಿ ಎಂದು ನಿರೀಕ್ಷಿಸುತ್ತೇನೆ.
ಕೆಳಗೆ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ, ನಾನು ಈ ಪತ್ರ ಬರೆಯುತ್ತಿರುವ ಉದ್ದೇಶವೇನೆಂದರೆ, ನಮ್ಮ ಕಾಲೇಜಿನಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ಹೊಸ ಪಠ್ಯಕ್ರಮವನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ನಿಗದಿಗೊಳಿಸಿರುವುದರಿಂದ ವ್ಯಾಸಂಗವು ಹೊಸತನದಿಂದ ಕೂಡಿದ್ದು, ಕಿರುಪರೀಕ್ಷೆ, ಮಧ್ಯವಾರ್ಷಿಕ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಮುಗಿಸಿದ್ದು ಒಳ್ಳೆಯ ಅಂಕಗಳನ್ನು ಪಡೆದಿರುತ್ತೇನೆ. ಈಗ ವಾರ್ಷಿಕ ಪರೀಕ್ಷೆಯ ಸಮಯ. ನಾನು ಸದ್ಯದಲ್ಲಿ ನಿರಂತರ ವ್ಯಾಸಂಗದಲ್ಲಿ ತೊಡಗಿದ್ದೇನೆ. ಕಠಿಣ ವಿಷಯಗಳನ್ನು ಓದಿ ಬರೆದು ಮನನ ಮಾಡಿಕೊಳ್ಳುತ್ತಿದ್ದೇನೆ. ನಿತ್ಯ ಬೆಳಗಿನ ಜಾವ ಎದ್ದು ಅಭ್ಯಾಸ ಮಾಡುತ್ತಿದ್ದೇನೆ. ವಿಷಯವಾರು ವೇಳಾಪಟ್ಟಿ ತಯಾರಿಸಿಕೊಂಡು ಅಭ್ಯಾಸ ಮಾಡುತ್ತಿದ್ದೇನೆ. ಕೆಲವು ವಿಷಯಗಳನ್ನು ಗೆಳತಿಯರೊಂದಿಗೆ ಚರ್ಚೆ ಮಾಡಿ ತಯಾರಿ ಮಾಡಿಕೊಳ್ಳುತ್ತಿದ್ದೇನೆ. ನಿಮ್ಮ ನಿರೀಕ್ಷೆಯಂತೆ ನಾನು ಓದುತ್ತಿದ್ದು ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣಳಾಗುವ ಭರವಸೆ ಹೊಂದಿದ್ದೇನೆ. ಕಾಲೇಜಿನ ಉಪನ್ಯಾಸಕರು ಪಾಠ ಪ್ರವಚನಗಳನ್ನು ಸಂಪೂರ್ಣ ಮುಗಿಸಿ ಪುನರಾವರ್ತನೆ ಪ್ರಾರಂಭಿಸಿದ್ದಾರೆ. ಇತ್ತೀಚೆಗೆ ಮುಗಿದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ನನ್ನ ನಿರೀಕ್ಷೆಯಂತೆ ಅಂಕಗಳು ಬಂದಿರುತ್ತವೆ. ನಿಮ್ಮ ಸಲಹೆಗಳನ್ನು ಪಾಲಿಸುತ್ತಾ ಇರುವುದರಿಂದ ನಾನು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರುವ ನಿರೀಕ್ಷೆಯಲ್ಲಿ ಇದ್ದೇನೆ. ನಿಮ್ಮ ಆಶೀರ್ವಾದವಿರಲಿ ಎಂದು ಬೇಡುತ್ತಾ ಈ ಪತ್ರವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರಗಳೊಂದಿಗೆ ತಮ್ಮ ಪ್ರೀತಿಯ ಸಹಿ ಆಬಾಕ. ಇವರಿಗೆ ಕೆಂಪೇಗೌಡ, ಉಪನ್ಯಾಸಕರು, ಅನನ್ಯ ನಿಲಯ, ಸದಾಶಿವನಗರ, ನೆಲಮಂಗಲ, ಬೆಂಗಳೂರು 562123. ಹೀಗೆ ಕೆಲವೊಂದು ಪತ್ರಗಳನ್ನು ಮಾತ್ರ ಇಲ್ಲಿ ನೀಡಿದ್ದೇನೆ. ಹಾಗೆ ಈ ಪತ್ರಲೇಖನಕ್ಕೆ ಸಂಬಂಧಿಸಿದ ಹಾಗೆ ಇನ್ನೊಂದು ವಿಡಿಯೋವನ್ನು ಹಾಕಿದ್ದೇನೆ. ಅಲ್ಲಿ ಯಾವ ಯಾವ ಪತ್ರಗಳು ಬರಬಹುದು ಅನ್ನುವಂಥದ್ದು ಕೂಡ ಕೊಟ್ಟಿದ್ದೇನೆ. ಇದನ್ನು ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಈ ಲಿಂಕನ್ನು ಶೇರ್ ಮಾಡಿ. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.